Hello friends, once again welcome back to my channel. Today we are going to solve the question answers from the fifth standard second language Tili Kannada from the chapter Udayaraaga. Friends, ಈ ದಿನ ನಾವು ಐದನೇ ತರಗತಿಯ ತಿಳಿ ಕನ್ನಡದ ಒಂದು ಉದಯರಾಗ ಪಾಠದ ಪ್ರಶ್ನೋತ್ತರಗಳನ್ನು ಮತ್ತೆ ಭಾಷಾಭ್ಯಾಸವನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following in one sentence. The first question is, Ravi ಮೂಡುವಾಗ ಯಾರೊಡನೆ ಜಗಳಾಡುವನು? ಉತ್ತರ, ರವಿ ಮೂಡುವಾಗ ಕತ್ತಲೆಯೊಡನೆ ಜಗಳಾಡುವನು. ಕತ್ತಲೆಯೊಡನೆ ಜಗಳಾಡುವನು. ಎರಡನೇ ಪ್ರಶ್ನೆ, ರವಿ ಎಲ್ಲಿ ಕುಣಿದಾಡುವನು? ಉತ್ತರ, ರವಿ ಮೂಡಣ ದಿಕ್ಕಿನ ರಂಗಸ್ಥಳದಲ್ಲಿ ಕುಣಿದಾಡುವನು. ನೆಕ್ಸ್ಟ್ ಕ್ವಶನ್, ರವಿ ಏನನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು? ರವಿ ಬಂಗಾರದ ಬಣ್ಣದ ಬಿಸಿಲಿನ ಕಿರೀಟವನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು. ನೆಕ್ಸ್ಟ್ ಕ್ವಶನ್, ರವಿ ಯಾವ ಯಾವುದಕ್ಕೆ ರಂಗನ್ನು ಮೆತ್ತುವನು? ಉತ್ತರ, ರವಿ ತೆಂಗಿನ ಮರ, ಅಡಕೆಯ ಮರ, ತಾಳೆ ಮರ ಮತ್ತು ಬಾಳೆ ಮರಗಳ ದೇಹಕ್ಕೆ ಮೀನ್ಸ್ ಅಂಗಕ್ಕೆ ರಂಗನ್ನು ಮೆತ್ತುವನು. ಚಿನ್ನದ ಗೆರೆಯನ್ನು ಎಳೆಯುವ ರವಿ ಹೇಗಿರುತ್ತಾನೆ? ಉತ್ತರ, ಚಿನ್ನದ ಗೆರೆಯನ್ನು ಎಳೆಯುವ ರವಿಯು ಎಳೆಯವನಾಗಿ ಅಂದರೆ ಚಿಕ್ಕವನಾಗಿ ಇರುತ್ತಾನೆ ಇರುತ್ತಾನೆ. ನೆಕ್ಸ್ಟ್ ಪ್ರಶ್ನೆ, ರವಿ ಬಾನೊಳಗೆ ಸಣ್ಣಗೆ ಕಾಣುವುದು ಯಾವಾಗ? ರವಿ ಆಕಾಶದಲ್ಲಿ ಮೇಲಕ್ಕೆ ಏರುವಾಗ ಸಣ್ಣಗೆ ಕಾಣುವನು. ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in two or three sentences. The first question, ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವುದನ್ನು ಕವಿ ಹೇಗೆ ವರ್ಣಿಸಿದ್ದಾನೆ? ಉತ್ತರ, ಮೂಡಣ ದಿಕ್ಕನ್ನು ಒಂದು ರಂಗಸ್ಥಳಕ್ಕೆ ಹೋಲಿಸಿರುವ ಕವಿ ಸೂರ್ಯನು ಕತ್ತಲೆಯೊಡನೆ ಜಗಳವಾಡುತ್ತಾ ಉದಯಿಸುತ್ತಾನೆ ಎಂದು ಹೇಳಿದ್ದಾನೆ. ಆ ರಂಗಸ್ಥಳದಲ್ಲಿ ನೆತ್ತರನ್ನು ಅಂದರೆ ಕೆಂಪಾದ ಬಣ್ಣವನ್ನು ಮೂಡಿಸುತ್ತಾ ರವಿ ಕುಣಿದಾಡುತ್ತಾನೆ ಎಂದು ವರ್ಣಿಸಿದ್ದಾನೆ. ಎರಡನೇ ಪ್ರಶ್ನೆ, ಸೂರ್ಯನ ಕಿರಣಗಳ ರಂಗನ್ನು ಕವಿ ಹೇಗೆ ವರ್ಣಿಸಿದ್ದಾನೆ? ಉತ್ತರ, ಸೂರ್ಯನ ಕಿರಣಗಳು ಬಂಗಾರದ ಬಣ್ಣದ ಕಿರೀಟದಂತೆ ಶೃಂಗಾರಗೊಂಡು ತಲೆ ಎತ್ತುತ್ತವೆ ಎಂದು ಕವಿ ವರ್ಣಿಸಿದ್ದಾರೆ. ಈ ಕಿರಣಗಳು ತೆಂಗು, ಅಡಕೆ, ತಾಳೆ ಮತ್ತು ಬಾಳೆ ಮರಗಳಿಗೆ ಬಣ್ಣವನ್ನು ಬಳಿಯುತ್ತವೆ ಹಾಗೂ ಮನೆಯ ಮಾಳಿಗೆಯ ಮೇಲೆ, ಹುಲ್ಲಿನ ಮೇಲೆ ಚಿನ್ನದ ಗೆರೆಯನ್ನು ಎಳೆಯುತ್ತವೆ ಎಂದು ಹೇಳಿದ್ದಾರೆ.
ಮೂರನೇ ಪ್ರಶ್ನೆ, ಎಳೆಯ ರವಿ ಕೂಡಲ ಕೋಣೆಯಲ್ಲಿ ಮಾಡುವ ಕೆಲಸವೇನು? ಎಳೆಯ ಹೊಳೆಯುವ ರವಿಯು ಕೂಡಲ ಕೋಣೆಯಲ್ಲಿ ತುಂಬಿರುವ ಕತ್ತಲೆ ಎಂಬ ಕೊಳೆಯನ್ನು ತೊಳೆಯುವ ಕೆಲಸವನ್ನ ಮಾಡುತ್ತಾನೆ. ಮೂ ಕೂಡಲ ಕೋಣೆ ಅಂತಂದ್ರೆ ಮನೆಯ ಮುಂಭಾಗ ಅಥವಾ ಪಡಸಾಲೆ. ಪಡಸಾಲೆಯಲ್ಲಿ ಏನು ತುಂಬಿರುತ್ತಲ್ಲ ಆ ಕತ್ತಲೆ, ಅದನ್ನ ಅದರಲ್ಲಿರುವಂತಹ ಕೊಳೆಯನ್ನು ತೊಳೆಯುವ ಕೆಲಸವನ್ನ ನಮ್ಮ ಈ ಒಂದು ರವಿ ಮಾಡುತ್ತಾನೆ. ನಾಲ್ಕನೇ ಪ್ರಶ್ನೆ, ಮೇಲಕ್ಕೇರಿದ ರವಿ ನೀಡುವ ಸಂದೇಶವೇನು? ಆಕಾಶದಲ್ಲಿ ಮೇಲಕ್ಕೇರಿದ ರವಿಯು ಸಣ್ಣದಾಗಿ ಕಾಣುತ್ತಾನೆ. ಇದರ ಮೂಲಕ ಉನ್ನತ ಸ್ಥಾನಕ್ಕೆ ಏರಿದ ವ್ಯಕ್ತಿಯು ಅಹಂಕಾರವಿಲ್ಲದೆ ಚಿಕ್ಕವನಾಗಿ ವಿನಯದಿಂದ ಇರಬೇಕು ಎಂಬ ಸಂದೇಶವನ್ನು ನೀಡುತ್ತಾನೆ. ಅಂದರೆ ನಮ್ಮ ಅಹಂಕಾರವನ್ನು ನಾವು ಮೇಲಕ್ಕೆ ಏರ್ದ ಏರಿದ ಹಾಗೆ ನಮ್ಮ ಅಹಂಕಾರವನ್ನು ನಾವು ಬಿಡಬೇಕು. ಯಾವ ರೀತಿ ಬೆಳಕನ್ನು ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡುವ ಸೂರ್ಯನೇ ಚಿಕ್ಕವನಾಗಿ ಕಾಣಿಸ್ತಾನಲ್ಲ, ಆ ರೀತಿ ಇರಬೇಕು ಅನ್ನೋದನ್ನ ರವಿ ಹೇಳ್ತಾನೆ. ನೆಕ್ಸ್ಟ್ ಮೇನ್ ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಪದವನ್ನು ಆರಿಸಿ ತುಂಬಿರಿ. ರವಿ ಕತ್ತಲೊಡನೆ ಜಗಳಾಡುವನು. ರವಿ ರವಿ ಮೂಡಣ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು. ತೆಂಗಿನ ಕಂಗಿನ ಈ ಪದಗಳ ಅರ್ಥ ತೆಂಗು ಅಡಿಕೆ. ರವಿ ಏರಿದವನು ಚಿಕ್ಕವ ಇರಬೇಕು ಎಂಬ ಮಾತನ್ನು ಸಾರುವನು. ಬಾನೊಳು ಏರಿದ ರವಿ ಸಣ್ಣಗೆ ತೋರುವನು. Match the following. ಕತ್ತಲೊಡನೆ ಜಗಳಾಡುವನು, ಶೃಂಗಾರದ ತಲೆ ಎತ್ತುವನು, ಅಂಗಕ್ಕೆ ರಂಗನು ಮೆತ್ತುವನು, ಚಿನ್ನದ ಗೆರೆಯನು ಎಳೆಯುವನು, ಬಾನೊಳು ಸಣ್ಣಗೆ ತೋರುವನು. ನೆಕ್ಸ್ಟ್ ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. Write these words in your own sentence. ಮೂಡಣ, ಮೂಡಣ ದಿಕ್ಕಿನಲ್ಲಿ ಸೂರ್ಯ ಉದಯಿಸುವನು. ಮೂಡಣ means east direction. The sun rises in the east. ಕುಣಿದಾಡು, ಹಸುವನ್ನು ಕಂಡು ಕರು ಕುಣಿದಾಡಿತು means to dance. The calf danced upon seeing the cow. Next ಮೆತ್ತು, ಸುಟ್ಟ ಮಡಿಕೆಗೆ ಹಸಿ ಮಣ್ಣು ಮೆತ್ತಲು ಸಾಧ್ಯವಿಲ್ಲ ಮೀನ್ಸ್ ಟು ಅಪ್ಲೈ. ಮೆತ್ತು means to apply. It's not possible to smear or to apply a drop of mud on a burnt pot. Next ಏರು, ನಮ್ಮ ಪ್ರಗತಿ ನಿರಂತರವಾಗಿ ಏರುಗತಿಯಲ್ಲಿ ಸಾಗಬೇಕು. Air means to climb or ascend. Our progress should continuously move in an upward direction means. ಸಾರುವ, ಸಾರು ಅಂತಂದ್ರೆ to proclaim or announce. Okay, ಅರಸರ ಕಾಲದಲ್ಲಿ ಜನರಿಗೆ ವಿಷಯಗಳನ್ನು, ವಿಚಾರಗಳನ್ನು ಜನರಿಗೆ ಸಾರುತ್ತಿದ್ದರು. It means during the time of kings ideas were announced to the people. ಈ ಪದಗಳಿಗೆ ಶಬ್ದಕೋಶ ನೋಡಿ ಸಮಾನಾರ್ಥಕ ಪದವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. So look in the dictionary and write the synonyms for these words. Ravi means sun, Surya, Bhaskara. ಮೂಡಣ East direction, ಪೂರ್ವ ಅಥವಾ ಸೂರ್ಯ ಉದಯಿಸುವ ದಿಕ್ಕು ಅನ್ಬೋದು. ಕಿರೀಟ ಕ್ರೌನ್, ಮುಕುಟ ರುಮಾಲು, ನೆತ್ತರು ಬ್ಲಡ್, ರಕ್ತ ರುಧಿರ, ಬಾನು ಮೀನ್ಸ್ ಸ್ಕೈ, ಆಕಾಶ ಗಗನ. ನೆಕ್ಸ್ಟ್ ಉದಯರಾಗ ಕವಿತೆಯಲ್ಲಿ ಬರುವ ಪ್ರಾಸ ಪದಗಳನ್ನು ಹುಡುಕಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಪ್ರಾಸ ಪದಗಳು ಮೀನ್ಸ್ ರೈಮಿಂಗ್ ವರ್ಡ್ಸ್. ರವಿ ಕವಿ, ಜಗಳಾಡುವನು ಕುಣಿದಾಡುವನು, ಬಂಗಾರ ಶೃಂಗಾರ, ಎಳೆಯುವನು ತೊಳೆಯುವನು, ಏರುವನು ತೋರುವನು. ನೆಕ್ಸ್ಟ್ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸೊ ಕತ್ತಲೊಡನೆ, ಕತ್ತಲು ಪ್ಲಸ್ ಒಡನೆ, ಜಗಳವಾಡು, ಜಗಳ ಪ್ಲಸ್ ಆಡು, ಕುಣಿದಾಡು, ಕುಣಿ ಪ್ಲಸ್ ಆಡು, ಚಿಕ್ಕವನಿರಬೇಕು, ಚಿಕ್ಕವನಾಗಿ ಪ್ಲಸ್ ಇರಬೇಕು, ಚಿಕ್ಕವನಿರಬೇಕು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಮೀನ್ಸ್ ಮಾದರಿಯಂತೆ ಸಂಬಂಧ ಪಡದ ಪದವನ್ನು ಹೊರತೆಗೆದು ಬರೆಯಿರಿ. ಸಾರು, ಹೇಳು, ಕೇಳು, ನುಡಿ. ಕೇಳು. ಸಾರು ಮೀನ್ಸ್ ಅನೌನ್ಸ್ ಮಾಡೋದು, ಹೇಳು ಹೇಳೋದು, ನುಡಿ ಅಂದರೆ ನುಡಿಯೋದು, ಕೇಳು ಇದು ಲಿಸ್ನಿಂಗಿಗೆ ರಿಲೇಟ್ ಆಗಿ ಈ ಮೂರು ವರ್ಡ್ಸ್ಗಳು ಸ್ಪೀಕಿಂಗ್ ರಿಲೇಟೆಡ್ ಆಗಿದೆ. ಸೊ ಕೇಳು. ಸೂರ್ಯ, ರವಿ, ಚಂದ್ರ, ದಿನಕರ. ಸೂರ್ಯ, ರವಿ, ದಿನಕರ ಇವು ಮೂರು ಸಿನಾನಿಮ್ಸ್ ಸೂರ್ಯಂಗೆ. ಚಂದ್ರ ಆಡ್ ಒನ್. ಕಿರೀಟ, ಹಾರ, ರುಮಾಲು, ಮುಕುಟ ಇವಿಷ್ಟು ಸಹ ತಲೆಗೆ ಧರಿಸುವಂಥದ್ದು. ಕಿರೀಟ, ರುಮಾಲು, ಮುಕುಟ, ಹಾರ ಆಡ್ ಒನ್. ಬೆಳ್ಳಿ, ಬಂಗಾರ, ಚಿನ್ನ, ಸ್ವರ್ಣ. ಚಿನ್ನಕ್ಕಿರುವ ಸಿನಾನಿಮ್ಸ್ ಇದು ಬಂಗಾರ, ಚಿನ್ನ, ಸ್ವರ್ಣ. ಬೆಳ್ಳಿ, ಬೆಳ್ಳಿ ಸಿಲ್ವರ್. ಆಕಾಶ, ಮೋಡ, ಬಾನು, ನಭ. ಆಕಾಶಕ್ಕಿರುವಂಥ ಸಿನಾನಿಮ್ಸ್ ಆಕಾಶ, ಬಾನು, ನಭ ಅಂದ್ರೂ ಆಕಾಶ. ಮೋಡ. ಕೆಳಗಿನ ಪದಗಳಲ್ಲಿ ಅರ್ಥ ವ್ಯತ್ಯಾಸವನ್ನು ತಿಳಿಸಿ. ಇಲ್ಲಿ ಅರ್ಥ ವ್ಯತ್ಯಾಸವನ್ನು ಹೇಳಬೇಕಂತೆ. ಮೂಡಣ ಅಂದರೆ ಪೂರ್ವ ದಿಕ್ಕು, ಈಸ್ಟ್ ಡೈರೆಕ್ಷನ್. ಮೂಡುವ ಮೀನ್ಸ್ ಉದಯಿಸುವುದು, ಟು ರೈಸ್. ಎಳೆಯುವ, ಎಳೆದು ತರೋದು, ಎಳ್ಕೊಂಡು ಬಂದೆ ಅಂತಾರಲ್ಲ, ಟು ಪುಲ್. ಎಳೆಯವ ಚಿಕ್ಕವನು, ಆ ಯಂಗ್ ಬಾಯ್. ಬಂಗಾರ ಮೀನ್ಸ್ ಚಿನ್ನ, ಗೋಲ್ಡ್. ಶೃಂಗಾರ ಅಂದರೆ ಸುಂದರ, ಅಲಂಕಾರ, ಡೆಕೋರೇಷನ್ ಆಗಿ ಬಳಸ್ತಾರಲ್ಲ ಅದಕ್ಕೆ ಶೃಂಗಾರ. ತೊಳೆ ಅಂದರೆ ಸ್ವಚ್ಛಗೊಳಿಸು, to wash or to clean. ಹೊಳೆ ಅಂತ ಅಂದರೆ ನದಿ ಆಗಿರಬಹುದು, ರಿವರ್. ಇನ್ನೊಂದು ಹೊಳೆ ಬರುತ್ತೆ, ಶೈನ್ ಅಂತ ಹೇಳ್ಬೋದು, ಆಯ್ತಾ? ಶೈನ್ ಆಗ್ತಾ ಇದೆ, ನಿನ್ನ ಫೇಸ್ ಎಷ್ಟು ಹೊಳಿತಾ ಇದೆ, ಶೈನ್ ಹೊಳಿತಾ ಇದೆ ಅಂತ. ಓಕೆ, ಹೊಳೆ ಅಂದರೆ ನದಿನೂ ಬರುತ್ತೆ, ಅದು river. Okay, after that we have some ಪೂರಕ ಓದು. ಇಲ್ಲಿ ರೀಡಿಂಗಿಂಗ್ ರಿಲೇಟೆಡ್ ಆಗಿರುವಂಥ ಒಂದು ಆ್ಯಕ್ಟಿವಿಟಿ ಇದೆ, ಇದನ್ನು ಕ್ಲೀನಾಗಿ ಓದಿ. ಸೊ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದಂಥ ವೀಡಿಯೋಸ್ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. Thank you once again.